ಲಾಲ್ಬಾಗ್ನಲ್ಲಿ ಇನ್ನೂರ ಹದಿನೇಳನೆಯ ಒಂದು ಫಲಪುಷ್ಪ ಪ್ರದರ್ಶನವನ್ನು ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ವಿಷಯಾಧಾರಿತವಾಗಿ ಏನು ಜನವರಿ ಹದಿನಾರರಿಂದ ಇಪ್ಪತ್ತೇಳರವರೆಗೆ ಹನ್ನೆರಡು ದಿವಸಗಳ ಕಾಲ ಐತಿಹಾಸಿಕ ಗಾಜಿನ ಮನೆ ಮತ್ತು ಲಾಲ್ಬಾಗ್ ಆವರಣದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ಪ್ರದರ್ಶನದ ಸಲುವಾಗಿ ಸುಮಾರು ಮೂವತ್ತು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಸುಮಾರು ಎಂಬತ್ತೈದಕ್ಕೂ ವೈವಿಧ್ಯಮಯವಾದಂಥ ವರ್ಣಮಯವಾದಂಥ ಹೂಗಳು ಸುಮಾರು ನಾಲ್ಕು ರಾಜ್ಯಗಳಿಂದ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್ ಸೊ ಈ ಭಾಗಗಳಿಂದ ಬಂದಂಥ ಹೂಗಳನ್ನು ಅತ್ಯಂತ ಆಕರ್ಷಮಯವಾಗಿ ಇಡೀ ಲಾಲ್ಬಾಗು ಮತ್ತು ಗಾಜಿನ ಮನೆಯಲ್ಲಿ ಕಣ್ತುಂಬಿಕೊಳ್ಬೋದಾಗಿದೆ. ಅದರ ಜೊತೆಗೆ ಈ ಬಾರಿ ಏನು ಆದಿ ಕವಿ ಮಹರ್ಷಿ ವಾಲ್ಮೀಕಿಯವರಿಗೆ ನಾವು ಪುಷ್ಪ ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರಮುಖವಾಗಿ ವಾಲ್ಮೀಕಿಯವರ ಪ್ರಾರಂಭಿಕ ಜೀವನ, ಅವರ ಮನಪರಿವರ್ತನೆಯ ಕಾಲಘಟ್ಟ ಮತ್ತು ಅವರು ರಾಮಾಯಣದ ಮೂಲಕ ನೀಡಿರ್ತಕ್ಕಂಥ ಏನು ಒಂದು ಐತಿಹಾಸಿಕ ಸಂದೇಶಗಳನ್ನು ಯುವಜನತೆಗೆ ತಿಳಿಸಬೇಕು ಅಂತಕ್ಕಂಥದ್ದು ಪ್ರಮುಖವಾದಂಥ ಉದ್ದೇಶ ಆಗಿದೆ. ಮತ್ತು ವಿಶೇಷವಾಗಿ ಈ ಒಂದು ಪ್ರದರ್ಶನದಲ್ಲಿ ರಾಮಾಯಣದ ಹಲವು ಮಜಲುಗಳನ್ನು ಪ್ರಾತ್ಯಕ್ಷಿತೆಯ ಮೂಲಕ ಮತ್ತು ಸುಮಾರು ಎಂಟಡಿ ಮತ್ತು ನಾಲ್ಕಡಿ ಅಳತೆಯ ಸುಮಾರು ಅರವತ್ತು ಮಾಹಿತಿ ಫಲಕಗಳನ್ನು ಅಳವಡಿಸುವುದರ ಮೂಲಕ ವಾಲ್ಮೀಕಿಯವರು ಮತ್ತು ರಾಮಾಯಣದ ಸಂಪೂರ್ಣವಾದಂಥ ವಿವರಗಳನ್ನು ನಾವು ಸಂಕ್ಷಿಪ್ತವಾಗಿ ಏನು ಪ್ರದರ್ಶನವನ್ನು ಸಂದರ್ಶಿಸ್ತಕ್ಕಂಥವ್ರಿಗೆ ನೀಡಲಿಕ್ಕೆ ಇದು ಹೆಚ್ಚು ಸಹಾಯಕಾರಿಯಾಗಿದೆ. ನಾವು ಅಲ್ಲಲ್ಲಿ ಒಂದು ಕ್ಯೂ ಆರ್ ಕೋಡ್ಗಳನ್ನು ಕೂಡ ಹಾಕ್ತಾ ಇದ್ದೇವೆ. ಏನು ಈ ಮಾಹಿತಿ ಫಲಕಗಳನ್ನ ಒಂದು ಸ್ಕ್ಯಾನ್ ಮುಖಾಂತರ ಸೊ ಅರವತ್ತು ಫಲಕಗಳಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಅವರು ತಮ್ಮ ಮೊಬೈಲ್ನಲ್ಲಿ ಬೇಕಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿಕ್ಕೆ ಒಂದು ಅನುವಾಗ್ತದೆ. ಸೊ ಮತ್ತು ಈ ಒಂದು ಪ್ರದರ್ಶನಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆ ಮತ್ತು ಸ ರಕ್ಷಣಾ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಬೆಂಗಳೂರು ಸೌತ್ ವಿಭಾಗದ ಡಿ ಸಿ ಪಿ ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಡೈರೆಕ್ಟ್ರು ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಿದ್ದೇವೆ. ಎಲ್ಲ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಸೊ ಈ ಬಾರಿ ಒಂದು ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಲಾಲ್ಬಾಗ್ನ ನಾಲ್ಕು ಪ್ರವೇಶ ದ್ವಾರಗಳಲ್ಲಿ ಟಿಕೆಟಿಂಗ್ ವ್ಯವಸ್ಥೆ ಇದೆ. ಸೊ ಮತ್ತು ಲಾಲ್ಬಾಗನ್ನು ಪರಿಸರ ಪ್ರಿಯವಾಗಿರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ಲಾಸ್ಟಿಕ್ಕನ್ನು ನಾವು ನಿಷೇಧ ಮಾಡಿದ್ದೇವೆ. ಆದ್ದರಿಂದ ಸಾರ್ವಜನಿಕರು ಏನು ಲಾಲ್ಬಾಗನ್ನು ಪ್ರದರ್ಶನಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಲಾಲ್ಬಾಗ್ ಸಸ್ಯ ತೋಟದಲ್ಲಿ ಯಾವುದೇ ಲಿಟ್ರಿಂಗನ್ನು ಮಾಡ್ದೇ ಲಾಲ್ಬಾಗ್ ಸಸ್ಯ ತೋಟದ ಒಂದು ಪರಿಸರವನ್ನು ಕೂಡ ಕಾಪಾಡಬೇಕು ಅಂತೇಳಿ ಕೋರಿಕೆ. ಮತ್ತು ಎರಡನೇದಾಗಿ ಈಗ ಇತ್ತೀಚೆಗೆ ಏನಾಗುತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾರ್ಕಿಂಗ್ ವ್ಯವಸ್ಥೆ ಸಮಸ್ಯೆನೇ ಇದೆ. ಆದ್ದರಿಂದ ಮೆಟ್ರೋ ಕನೆಕ್ಟಿವಿಟಿ ಲಾಲ್ಬಾಗ್ ಹತ್ತಿರದಲ್ಲೇ ಇರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಒಂದು ಮೆಟ್ರೋವನ್ನು ಹೆಚ್ಚು ಬಳಸಬೇಕು ಅಂತಕ್ಕಂಥದ್ದು ಕೋರಿಕೆ. ಈ ಸಂಬಂಧ ನಾವು ಈಗಾಗಲೇ B M R C L ಅವರಿಗೆ, ಎಮ್ ಡಿ ಅವರಿಗೆ ಸೊ ಈ ಒಂದು ಏನು ಮೆಟ್ರೋವನ್ನು ಹೆಚ್ಚು ನಿಗದಿತ ವೇಳೆಯಲ್ಲಿ ಚಾಲನೆ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದೀವಿ. ಕಳೆದ ಬಾರಿಯಂತೆ ಈ ಬಾರಿ ಕೂಡ ಮೆಟ್ರೋ ವ್ಯವಸ್ಥೆ ಇರುತ್ತೆ ಸರ್.
ಟಿಕೆಟ್ ದರ.
ಸೊ ಈ ಬಾರಿ ಅಡಲ್ಟ್ಸ್ ಏನದು ವಯಸ್ಕರಿಗೆ ಸಾಮಾನ್ಯ ದಿನಗಳಲ್ಲಿ ಎಂಬತ್ತು ರೂಪಾಯಿ ಮತ್ತು ರಜಾ ದಿನಗಳಲ್ಲಿ ನೂರು ರೂಪಾಯಿಯನ್ನು ನಿಗದಿ ಮಾಡಿದ್ದೇವೆ. ಮತ್ತು ಮಕ್ಕಳಿಗೆ ಮೂವತ್ತು ರೂಪಾಯಿ ಪ್ರತಿದಿನ ಇರುತ್ತೆ. ಮತ್ತು ಶಾಲಾ ಮಕ್ಕಳಿಗೆ ಪ್ರದರ್ಶನದ ಉದ್ದಕ್ಕೂ ಕೂಡ ಉಚಿತ ಪ್ರವೇಶವನ್ನು ಕಲ್ಪಿಸಲಾಗಿದೆ. ಮತ್ತು ಈ ಒಂದು ಪ್ರದರ್ಶನದ ಪ್ರಯುಕ್ತ ನಾವು ಈಗ ಪ್ರಬಂಧ ಸ್ಪರ್ಧೆಯನ್ನು ವಾಲ್ಮೀಕಿಯವರ ಜೀವನ ದರ್ಶನ ಮತ್ತು ಸಂದೇಶ ಅಂತಕ್ಕಂಥ ವಿಷಯದ ಬಗ್ಗೆ ಇಪ್ಪತ್ತನೇ ತಾರೀಕು ಇಟ್ಕೊಂಡಿದ್ದೇವೆ. ಮತ್ತು ಹದಿನೆಂಟನೇ ತಾರೀಕು ಇಕೆಬಾನ ಮತ್ತು ಪೂರಕ ಕಲೆಗಳ ಪ್ರದರ್ಶನ ಇಲ್ಲೇ ಮಾಹಿತಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಬಹುಮಾನ ವಿತರಣೆಯನ್ನು ಇಲ್ಲಿ ಈ ಒಂದು ಎಲ್ಲ ಪ್ರದರ್ಶನದಲ್ಲಿ ವಿಜೇತ ಆದರೊಂದಿಗೆ ಇಪ್ಪತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಇಟ್ಕೊಂಡಿದ್ದೇವೆ. ಸೊ ಹಾಗಾಗಿ ಈ ಒಂದು ಪ್ರದರ್ಶನವನ್ನು ಎಲ್ಲರೂ ಬಂದು ಕಣ್ ತುಂಬ್ಕೋಬೇಕು. ಮತ್ತು ವಿಶೇಷವಾಗಿ ವಾಲ್ಮೀಕಿಯವರು ಮತ್ತು ರಾಮಾಯಣದ ಒಂದು ಅಪರೂಪದ ಏನು ಸಂದೇಶಗಳನ್ನು ಎಲ್ಲರೂ ಕೂಡ ಆಸ್ವಾದಿಸಬೇಕು ಅಂತಕ್ಕಂಥದ್ದು ನಮ್ಮ ಕೋರಿಕೆ ಆಗಿದೆ ಸರ್.
ಸರ್, ಶಾಲಾ ಮಕ್ಕಳಿಗೆ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿಗೆ ಉಚಿತ ಸರ್?
ಅಂದರೆ ಅವರಿಗೆ ಒಂದನೇ ತಾರೀಕಿಂದ ಒಂದನೇ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮೇಡಮ್, ಅವರಿಗೆ ಪ್ರದರ್ಶನದುದ್ದಕ್ಕೂ ಕೂಡ ಉಚಿತ ಪ್ರವೇಶವನ್ನು ಕಲ್ಪಿಸಿದ್ವಿ. ಮತ್ತು ಒಂದು ರಿಕ್ವೆಸ್ಟ್ ಏನಂತಂದರೆ, ಈಗ ನಮಗೆ ಹಾಲಿಡೇ ಟೈಮಲ್ಲಿ ಮಕ್ಕಳು ಬಂದರೆ ಬಹಳ ತೊಂದರೆ ಆಗ್ತದೆ. ಅದರಿಂದ ಸಾಮಾನ್ಯ ದಿನಗಳಲ್ಲಿ ಮಕ್ಕಳು ಬರಬೇಕು ಅಂತಕ್ಕಂಥದ್ದು ನಮ್ಮ ಕೋರಿಕೆ.
College college student
ಕಾಲೇಜ್ಗಿಲ್ಲ, ಅವರಿಗೆ ಮಕ್ಕಳಿಗೆ ಅಂತಿದೆ. ಮಕ್ಕಳಿಗೆ ಅಂತಂದರೆ ಅವಾಗ ಅದು ಮೂವತ್ತು ರೂಪಾಯಿ ಕೊಟ್ಟು ಬರಬೇಕು.
high school.
ಎಷ್ಟು ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್ ಈ ಬಾರಿ?
ಈಗ ನಮಗೆ ಒಂಬತ್ತರಿಂದ ಹತ್ತು ಲಕ್ಷ ಜನ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ ಸರ್ ಈ ಪ್ರದರ್ಶನಕ್ಕೆ.
Budget sir?
ಒಟ್ಟಾರೆ ನಾವು ಈಗ ಎರಡು ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಇದಕ್ಕೆ ವೆಚ್ಚ ಮಾಡ್ತಾ ಇರ್ತಕ್ಕಂಥದ್ದು.